Kalburgi ನಗರದ ಪತ್ರಿಕಾ ಭವನದ ಮೇಲಿನ ನವೀಕರಣಗೊಂಡ ಪತ್ರಕರ್ತರ ಸಾಂಸ್ಕೃತಿಕ ಸಭಾಂಗಣವನ್ನು ಇಂದು ಕಲಬುರಗಿ ಸಂಸದ ಡಾಕ್ಟರ್ ಉಮೇಶ್ ಜಾಧವ್ ಉದ್ಘಾಟಿಸಿದರು. ಕಲಬುರಗಿ ನಗರದ ಕಾರ್ಯನಿರತ ಪತ್ರಕರ್ತರ ಸಂಘದ ಪತ್ರಿಕಾ ಭವನದಲ್ಲಿ ನವೀಕರಣಗೊಂಡ ಪತ್ರಕರ್ತರ ಸಾಂಸ್ಕೃತಿಕ ಸಭಾಂಗಣವನ್ನು ಕಲಬುರಗಿಯ ಸಂಸದರಾದ ಡಾಕ್ಟರ್ ಉಮೇಶ್ ಜಾಧವ್ ಅವರು ರಿಬ್ಬನ್ ಕತ್ತರಿಸುವುದರ ಮೂಲಕ ಉದ್ಘಾಟಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಕಾರ್ಯನಿರತ ಪತ್ರಕರ್ತರ ಸಂಘದ ವಿವಿಧ ಬೇಡಿಕೆಗಳ ಮನವಿ ಪತ್ರವನ್ನು ಸಂಸದರಿಗೆ ಸಲ್ಲಿಸಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಸಂಸದ ಡಾಕ್ಟರ್ ಉಮೇಶ್ ಜಾಧವ್ ಅವರು ಮಾತನಾಡಿದರು.
ಒಂದು ತಿಂಗಳ ಹಿಂದೆ ಆಗಿದ್ದು 22ನೇ ಜನವರಿ ಫೆಬ್ರವರಿ ಆದ್ಮೇಲೆ ಕೆಲವು ಘಟನೆ ಆದವು, ಕೆಲವರು ಅಮಾಯಕರಿಗೆ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಆವಾಗ ಪತ್ರಕರ್ತರು ಬಹಳ ಬೋಲ್ಡ್ಲಿ ಕೆಲವರಿಗೆ ವಿಷಯವನ್ನ ಪಬ್ಲಿಕ್ ಗಮನಕ್ಕೆ, ಸರ್ಕಾರ ಗಮನಕ್ಕೆ ತಂದಾಗ ಆಕ್ಷನ್ ತಗೊಂಡಾರೆ. ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದ್ರೆ ನಾವೆಲ್ಲ ತುಳಿತಕ್ಕೆ ಒಳಗಾದವರು. 70-75 ವರ್ಷ, ಈಗ 60 ವರ್ಷದಿಂದ ಅನೇಕ ನಾವೆಲ್ಲ ತುಳಿತಕ್ಕೆ ಒಳಗಾದ. ನಮಗೆ ಯಾರಾದ್ರೂ ಸಹಾಯಕ್ಕೆ ಬರ್ತಾರಂದ್ರೆ ಮೊಟ್ಟ ಮೊದಲನೇದಾಗಿ ಪತ್ರಕರ್ತ ರಂಗದವರು. ನಾನು ಯಾವಾಗಲೂ ಮೋಸ್ಟ್ ಡಿಪೆಂಡೇಬಲ್ ಕಮ್ಯುನಿಟಿ ನನಗೆ ಯಾವ ಅಂದ್ರೆ ಮೀಡಿಯಾದವರು. Media is most dependable community. ಅವ್ರಿಗೆ ಹೃದಯ ಇದೆ, ಅವ್ರು ಸ್ವಲ್ಪ they are above normal individuals. ಅದು ನಾನೇನದು ಒಂದೊಂದು ನಿಮಗೆ ನಮ್ಮ ಬಾಲರಾಜ್ ಗುತ್ತೇದವ್ರು ಇದ್ದಾರೆ, is a large hearted. ನಮ್ಮ ಸೇಡಮ್ದಾಗ ನಾವು ಸರ್ಕಾರ ಅನುದಾನ ಕೊಟ್ರೆ ಅವ್ರು ಎದ್ದಿ 5 ಲಕ್ಷ ಅನುದಾನ ಅವಾಗೆ ಕ್ಯಾಶ್ ಕೊಟ್ಟು ಅಂಬಿಗರ ಚೌಡಯ್ಯ ಇದಕ್ಕೆ ಅವರು ಸಮಾಜಕ್ಕೆ, ಅವರು ಕೋಲಿ ಸಮಾಜದವ್ರಿಗೆ ಇದು ಮಾಡಿ. ನಾನು ಅವರಿಗೆ ಅಂತೇಳಿ ನಾವು ಪೂರ್ತಿ ಕೈಯಲ್ಲ, ನಾನು ಇವತ್ತು ಬಾಲರಾಜ್ ಗುತ್ತೇದಾರರು ಸೇರಿ ನಿಮ್ ಏನೇನು ರಿಕ್ವೈರ್ಮೆಂಟ್ ಅದ ಅದನ್ನು ಪೂರ್ತಿ ಮಾಡ್ಕೊಡ್ತೀವಿ ಅಂತ ನಿಮ್ಗೆ ಆಶ್ವಾಸನೆ ಕೊಡ್ತೀನಿ. ನಾನು ಬಾಲರಾಜ್ ಗುತ್ತೇದಾರ್ ಮಾತಾಡ್ತಾರೆ, ಅವರು ಮಾತಾಡ್ತಾರೆ. ಯಾಕಂದ್ರೆ ನೀವು ನಿಮ್ಮ ಲೈಫ್ ಗೊತ್ತದ ನಮ್ಗೆ, your life, ನೀವು you are addicted for the work, ನೀವು ವರ್ಕೋಹಾಲಿಕ್ ಇದ್ದೀರಿ. ನಿಮ್ಮ ಸಮಸ್ಯೆಗಳು, ನಿಮ್ಮ ಹಿಂದಿನ ಸಮಸ್ಯೆಗಳು ಯಾರು ನಿಮ್ಗೆ ಗೊತ್ತಿಸಲ್ಲ. ನಾನು ಈಗಲ್ಲ 20 ನಾ ಡಾಕ್ಟರ್, ನಾವು ಸರ್ವಿಸ್ದಲ್ಲಿದ್ದು ಕೂಡ ನಮ್ಮ ಪತ್ರಕರ್ತ ಮಿತ್ರರ ಜೊತೆಗೆ ನಾವು ಟೈಮ್ ತೆಗಿತೀವಿ. ಅವ್ರ ಸಮಸ್ಯೆಗಳು, ಅವ್ರ ಮನೆಗೆ ಹೋಗಿ, ಅವ್ರ ಹೆಲ್ತ್ ಪ್ರಾಬ್ಲಮ್ ಇದ್ದಾಗ, ಡಾಕ್ಟರ್ ಇದ್ದಾಗ ನಾನು ಹೋಗಿ ಬೆಂಗಳೂರಲ್ಲಿ ಕೂಡ ಅಲ್ಲಿರ್ತೀನಿ, ಅಲ್ಲಿ ಅವ್ರಿಗೆ ನಾವು ಎಲ್ಲ ರೀತಿಯಿಂದ ಸಣ್ಣ ಸಹಾಯ ಮಾಡ್ತಾ ಇದ್ದೀವಿ. ನಿಮ್ಮ ಕಾಣ್ಲಿಕ್ಕೆ ಭಾಳ ಚಲೋ ಕಾಣ್ತದ, ಒಳಗಿನ ಸಮಸ್ಯೆ ಭಾಳ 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 ಇರ್ತಾವೆ. ನಂದು ಇನ್ನೊಂದು ಖಾಯಿಷ್ ಅದ, ಡಿಸೈರ್ ಅದ. ನಾನು ಬಾಬುರಾವ್ ಸಾಹೇಬ್ರು ಏನೇ ಇದಿಷ್ಟಕ್ಕೆ ಅಲ್ಲ, ನಿಮ್ದೊಂದು ಪ್ರೆಸ್ ರಿಕ್ರಿಯೇಷನಲ್ ಕ್ಲಬ್ ಆಗ್ಬೇಕು. ನೀವು ರಿಜಿಸ್ಟ್ರೇಷನ್ ಮಾಡ್ರಿ. ನಮಗೆ ಈಗ ಹೇಳಿದ್ರು ಎಲೆಕ್ಷನ್ದಾಗ ಗೆದ್ತೀವಿ, ಸೋತಿದ್ದು ಗೆದ್ದು, ಆದ್ರೆ ನನಗೆ ಕಾನ್ಫಿಡೆನ್ಸ್ ನಾ ಗೆದ್ದು ಬರ್ತದೆ ಕಾನ್ಫಿಡೆನ್ಸ್ ಅದ. There is no doubt, because ನಾವು ಜನರ ಜೊತೆ ಇದ್ದೀವಿ. ನಾವು ಎಂದು 24x7. ನೀವು 9ಕ್ಕೆ ಹೇಳಿದ್ರೆ ನಾ 8:30ಗೆ ರೆಡಿ ಆಗಿ ಕೂತೀನಿ. We are with the people. ನನ್ನ ಕಾನ್ಫಿಡೆನ್ಸ್ ಇದೆ, 100% ಕಾನ್ಫಿಡೆನ್ಸ್ ಇದೆ. ಯಾಕಂದ್ರೆ ಜನರು ಏನು ಇವತ್ತು ಏನಂತ, money is not everything, ದುಡ್ಡೇ ಎಲ್ಲ ಇಲ್ಲ. ಇವತ್ತು ಮೋಸ್ಟ್ ಅವೈಲಬಿಲಿಟಿ ಫಾರ್ ಪಾಲಿಟಿಷಿಯನ್, ಯಾರಾದ್ರೂ ಸಕ್ಸಸ್ ಆಗ್ಬೇಕಂತಂದ್ರೆ ಅವ್ರು ಜನರ ಜೊತೆ ಇರಬೇಕು, ಜನರ ಜೊತೆ ಟೈಮ್ ತಗೋಬೇಕು. ಎಲ್ಲ ಕೆಲಸ ಆಗಲ್ಲ ನಮ್ದು, 100% ಆಗಲ್ಲ ಕೆಲಸ. ಆದ್ರೆ ಮನಸಾಪೂರ್ವಕವಾಗಿ ನಾವು ಪ್ರಯತ್ನ ಕೆಲಸ ಮಾಡುವಂತ ಪ್ರಯತ್ನ ಮಾಡಬೇಕು. ಕೆಲಸ ಆಗ್ಬೇಕು, ಆಗ್ಲಿ ಅಂದ್ರೂ ಕೂಡ ನಾವು ಸ್ಪಂದನೆ ಮಾಡಬೇಕು. ಅದು ನಮಗೆ ನಾವು ನನಗದು ನಾನು ಅದು ಭಾಳ ನನಗೆ ಯಾಕಂದ್ರೆ ನನಗೆ ಗೊತ್ತಾಗ್ತದೆ ಯಾರು ನಮಗೆ.
ನಂತರ ಜೆಡಿಎಸ್ ಪಕ್ಷದ ಜಿಲ್ಲಾ ಅಧ್ಯಕ್ಷ ಬಾಲರಾಜ್ ಗುತ್ತೇದಾರ್ ಅವರು ಮಾತನಾಡಿದರು.
ಇವತ್ತು ಜಾಧವ್ ಸಾಹೇಬರು ಕೂಡ ಹೇಳಿದ್ರು, ನೀವು ಏನಾರ ಒಂದು ಮಾಡಬೇಕು ಇಲ್ಲಿ ಅಂತಂದ್ರೆ ಖಂಡಿತವಾಗಿ ನಾನು ಇಲ್ಲಿ ಕೆಳಗಿಂದ ಮತ್ತು ಕೆಳಗಡೆಯಿಂದ ಮತ್ತು ಮೇಗೆ ಎರಡು ಕಡೆ ನೋಡ್ತಾ ಇದ್ದೀನಿ. ಒಂದು ಕುಡಿಯುವ ನೀರಿನ ಒಂದು ವ್ಯವಸ್ಥೆ ಇಲ್ಲ, ಅದಕ್ಕೆ ಒಂದು filter water with cool temperature ಇರೋಂಥದ್ದು ಒಂದು ಒಳ್ಳೆ ಕ್ವಾಲಿಟಿ ಕಂಪ್ನಿದು ನನ್ನ ವತಿಯಿಂದ ಒಂದು ಇನ್ಸ್ಟಾಲೇಷನ್ ಅತಿ ಶೀಘ್ರದಲ್ಲಿ ಖಂಡಿತವಾಗಿ ನಾನು ಮಾಡ್ತೀನಿ ಅಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಮುಂದಿನ ದಿನಮಾನದಲ್ಲಿ ಹೇಳಿದ್ರು ಅಣ್ಣವ್ರು ಹೇಳಿದ್ರು ನನಗೆ ಏನಾದರೂ ಅಧಿಕಾರ ಸಿಗಲಿ ಅಂತ, ಸಿಕ್ತಂದ್ರೆ ಸೆಂಟ್ರಲೈಸ್ AC ಮಾಡ್ಕೊಡೋಂಥ ಜವಾಬ್ದಾರಿನೂ ಕೂಡ ನಾನು ಮಾಡ್ತೀನಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ತಮ್ಮೆಲ್ಲರ ಪ್ರೀತಿ ವಿಶ್ವಾಸ, ಯಾಕೆ ನಾನು ಇನ್ನೂ ಸಣ್ಣವನಿದ್ದೀನಿ, ನಿಮ್ಮಿಂದ ಭಾಳಷ್ಟು ಕಲಿಬೇಕಾಗಿದೆ. ಅದಕ್ಕೆ ನಿಮ್ಮ ಆಶೀರ್ವಾದ ನಮ್ಮೇಲೂ ಇರಲಿ. ನಾವು ಏನೇ ತಪ್ಪು ಮಾಡಿದ್ರೆ ನಮ್ಮನ್ನು ತಿದ್ದಬೇಕು ಎಲ್ಲ ಹಿರಿಯರು ಅಂತ ಮಾತನ್ನು ಹೇಳಿ, ಇವತ್ತು ನಿಮ್ಮ ಮುಖಾಂತರನೇ ನಮ್ಮ ಜನತೆಗೆ ಅನೇಕ ವಿಷಯಗಳು ತಿಳಿತಾ ಇದೆ. ಪ್ರಿಂಟ್ ಮೀಡಿಯಾ, ಮಾಧ್ಯಮ ಮೀಡಿಯಾ, ಇವತ್ತೇನು ನಾವು ಅಂಬೇಡ್ಕರ್ ಸಾಹೇಬರು ಹೇಳ್ದಂಗೆ ಪೆನ್ is A gun, ಆ ಪೆನ್ is A gun ಯಾರಿಗಾದರೂ ಅನುಕೂಲ ಆಗುತ್ತೆ, ಅದು ಒಂದು ಸೃಷ್ಟಿ ಆಗುತ್ತೆ ಅಂತ ತಮ್ಮಗಳಿಗೆ ಮಾತ್ರ ಬರುತ್ತೆ. ಅದಕ್ಕೆ ಏನೇನು ಇವತ್ತು ಭಾಳಷ್ಟು ನಮ್ಮ ಹಳ್ಳಿಗಳಲ್ಲಿ ಹೋದ್ರೆ ಭಾಳ ಕೆಟ್ಟ ಪರಿಸ್ಥಿತಿಯಲ್ಲಿ ಜನರಿದ್ದಾರೆ, ಬಡ ಜನರಿಗೆ ಅನುಕೂಲ ಆಗೋ ಥರ ತಾವು ನನ್ನೊಂದು ಕಳಕಳಿ ಮನವಿ ಇದೆ. ಸ್ವಲ್ಪ ಹೆಚ್ಚಿನ ಒಂದು ಬಡ ಜನರಿಗಾಗಿ ಹಳ್ಳಿಗಳಲ್ಲಿ ತಾವು ಪ್ರವಾಸ ಮಾಡಿ ಅನೇಕ ಒಂದು ವಿಷಯಗಳನ್ನು ಜನರಿಗೆ ತರಂಥದ್ದು ಮತ್ತು ರಾಜಕಾರಣಿಗಳಿಗೆ ಎಚ್ಚರಿಸೋರು ತಾವೇ, ಇವತ್ತು ಅಧಿಕಾರಿಗಳನ್ನು ಎಚ್ಚರಿಸೋರು ಕೂಡ ತಾವೇ. ಅದಾದ್ದರಿಂದ ಭಾಳಷ್ಟು ವಿಷಯಗಳು ಇನ್ನೂ ನಮ್ಮ ದೇಶ ಸ್ವಾತಂತ್ರ್ಯ ಸಿಕ್ಕಿ 75 ವರ್ಷ ಆದರೂ ಕೂಡ ಇನ್ನೂ ಹಲವಾರು ಸಮಸ್ಯೆಗಳನ್ನು ನಾವು ನೋಡ್ತಾ ಇದ್ದೀವಿ. ಯಾಕಂದ್ರೆ ನನಗೂ ಅಷ್ಟು ಗೊತ್ತಾಗ್ತಾ ಇರಲಿಲ್ಲ. ನಾನು ಕಳೆದ ಚುನಾವಣೆಯಲ್ಲಿ ಪಾರ್ಟಿಸಿಪೇಟ್ ಮಾಡೋದು 100 ಹಳ್ಳಿ ಪಾದಯಾತ್ರೆ ಮಾಡಿದ್ದೆ. ಆ ಪಾದಯಾತ್ರೆ ಮಾಡಿದಂಥ ಸಮಯದಲ್ಲಿ ಗುಡಿ ಗುಂಡಾರಗಳಲ್ಲಿ ಮಲಗಿದ್ದೀನಿ. ಅಂಥ ಒಂದು ಸಂದರ್ಭದಲ್ಲಿ ನೋಡಿದ್ದೀನಿ.
ನಿಜವಾಗ್ಲೂ ಪಾಪ ಇನ್ನೂ ಎಷ್ಟೋ ಜನರಿಗೆ ಆಧಾರ್ ಕಾರ್ಡ್ ಇಲ್ಲ.
ಈ ಸಂದರ್ಭದಲ್ಲಿ ಪತ್ರಕರ್ತ ಅಕ್ರಮ್ ಪಾಷಾ ಮೊಮಿನ್, ಜಗನ್ನಾಥ ಶೇರಿಕರ್, ರೇವಣಸಿದ್ದ ಬಡ ಅವರಿಗೆ ಸನ್ಮಾನಿಸಿ ಗೌರವಿಸಿದರು. ಈ ವೇಳೆಯಲ್ಲಿ ಸುಲಫಲ ಮಠದ ಸಾರಂಗಧರ ದೇಸಿಕೇಂದ್ರ ಸ್ವಾಮಿಗಳು, ಸಂಘದ ಜಿಲ್ಲಾ ಅಧ್ಯಕ್ಷ ಬಾಬುರಾವ್ ಯಡ್ರಾಮಿ, ಶಿವರಂಜನ್ ಸತ್ಯಂಪೇಟ್, ಸಂಗಮನಾಥ್ ರೇವತ್ಗಾಂವ್, ಹನುಮಂತರಾವ್ ಭೈರಾಮಡಗಿ ಸೇರಿದಂತೆ ಜಿಲ್ಲೆಯ ಪತ್ರಕರ್ತರು ಉಪಸ್ಥಿತರಿದ್ದರು. ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, ENT ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number 9538786108.